ವರಮಹಾಲಕ್ಷ್ಮಿ ಪೂಜೆಯ ಮತ್ತೊಂದು ವಿಡಿಯೋ. ಯಾರೆಲ್ಲ ಸಿಂಪಲ್ ಆಗಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅಂತ ಇದ್ದೀರಾ, ತಪ್ಪದೇ ಈ ವಿಡಿಯೋವನ್ನು ನೋಡಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕಿಂತ ಮೊದಲು ನಾವು ಕಾಯಿನ ರೆಡಿ ಮಾಡ್ಕೊಳ್ಬೇಕು. ಕಾಯಲ್ಲಿ ಈ ಒಂದು ಅದರ ಒಂದು ಸಿಪ್ಪೆಗಳಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೆಗೆದು ಇದಕ್ಕೆ ಅರಿಶಿನವನ್ನು ಹಚ್ಕೊಳ್ಬೇಕು. ಮೊದಲಿಗೆ ಕಾಯಿಗೆ ಅರಿಶಿನವನ್ನು ಹಚ್ಚೋಕ್ಕೆ ಅರಿಶಿನವನ್ನು ಮೊದಲನೇ ರೆಡಿ ಮಾಡಿಟ್ಕೊಳ್ಬೇಕು. ಇದಕ್ಕೆ ಅರ್ಧ ಬೌಲ್ ಅಕ್ಕಿ ಹಿಟ್ಟು, ಅರ್ಧ ಬೌಲ್ ಅರಿಶಿನವನ್ನು ಹಾಕಿ ಸ್ವಲ್ಪ ಜಾವದ ಪುಡಿಯನ್ನು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಹದವಾಗಿ ಕಲಸಿಟ್ಕೊಂಡು ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ನೀವು ಕಾಯಿಗೆ ಹಚ್ಕೊಳ್ಬೇಕಾಗತ್ತೆ. ಸಿಂಪಲ್ಲಾಗಿ ಯಾರೆಲ್ಲ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ಇದ್ದೀರಾ, ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆಯನ್ನು ಎಲ್ಲರೂ ಮಾಡ್ತಾರೆ. ಕೆಲವರು ಗ್ರ್ಯಾಂಡಾಗಿ ಮಾಡ್ತಾರೆ, ಕೆಲವರು ಸಿಂಪಲ್ಲಾಗಿ ಮಾಡ್ತಾರೆ. ಸಿಂಪಲ್ಲಾಗಿ ಮಾಡೋರಿಗೆ ಇವತ್ತಿನ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಕಾಯಿಗೆ ಅರಿಶಿನವನ್ನು ಹಚ್ಚಿ ರೆಡಿ ಮಾಡಿ ಪಕ್ಕದಲ್ಲಿಟ್ಕೊಳ್ಳೋಣ. ಈಗ ಈ ಕಾಯಿಗೆ ಸಿಂಪಲಾಗಿ ಒಂದು ಡೆಕೋರೇಟ್ ಮಾಡ್ಕೊಳ್ಳೋದಾದರೆ, ನಾನು ಸಂಪಿಗೆ ಹೂವು, ಮಲ್ಲಿಗೆ ಹೂವು ಒಂದು ಎಲೆ ಇಟ್ಕೊಂಡಿದ್ದೀನಿ. ನಿಮಗೆ ಇಷ್ಟವಾದ ಬೇಕಾದ ಹೂವನ್ನು ನೀವು ತೊಗೊಳ್ಬೋದು. ನನ್ನ ಹತ್ರ ಇರುವಂತಹ ಹೂವನ್ನು ನಾನು ತೊಗೊಂಡಿದ್ದೀನಿ. ಈಗ ಕಾಯನ್ನು ತಗೊಳ್ಳಿ. ಕಾಯಿಗೆ ಒಂದು ರಬ್ಬರ್ ಬ್ಯಾಂಡ್ ಬೇಕಾಗುತ್ತೆ. ಕಾಯಿಗೆ ಹೂವು ಮುಡ್ಸೋದೇ ಒಂದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಮೊದಲೇ ಈ ರಬ್ಬರನ್ನು ಹಾಕಿ ನಾವು ರೆಡಿ ಮಾಡಿಟ್ಕೊಳ್ಬೇಕು. ಕಳಶಕ್ಕಿಟ್ಟ ಮೇಲೆ ಮಾಡೋಕ್ಕೆ ಹೋದರೆ ಬಿದ್ದೋಗ್ಬಿಡುತ್ತೆ, ಹೂ ಮುಡ್ಸೋಕ್ಕಾಗೋಲ್ಲ, ಬೇಜಾರಾಗುತ್ತೆ. ಹಾಗಾಗಿ ಈ ರೀತಿ ರಬ್ಬರ್ ಬ್ಯಾಂಡನ್ನು ಹಾಕಿ ಮೊದಲೇ ಈ ರೀತಿ ಡೆಕೋರೇಷನ್ ಮಾಡಿಟ್ಕೊಳ್ಬೇಕು. ನಾನಿಲ್ಲಿ ಸಂಪಿಗೆ ಹೂವು ಲಕ್ಷ್ಮಿಗೆ ಪ್ರಿಯ ಅಂತಲೇ ಹೇಳ್ಬೋದು. ಸಂಪಿಗೆ ಹೂವಿನಲ್ಲಿ ನಾನು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟವಾದ ಸೇವಂತಿಗೆ ಹೂವಿನಲ್ಲಿ ಕೂಡ ಮಾಡ್ಕೊಳ್ಬೋದು. ಸಂಪಿಗೆ ಹೂವನ್ನ ರೌಂಡಾಗಿ ಹಾಕ್ಕೋತಾ ಇದ್ದೀನಿ. ನೀವು ಮತ್ತೆ ಮನೆಯಲ್ಲಿ ವಾರ ವಾರ ಪೂಜೆ ಮಾಡ್ತೀರಾ, ಲಕ್ಷ್ಮೀ ಒಂದು ಕಾಯಿಯನ್ನು ಇಟ್ಟು ಪೂಜೆ ಮಾಡ್ತೀರಾ, ಆ ಕಾಯಿ ಕೂಡ ಇದೇ ಥರ ಡೆಕೋರೇಷನ್ ಮಾಡಿ ಇಡ್ಬೋದು. ಶುಕ್ರವಾರ ಮಂಗಳವಾರ ಆ ರೀತಿ ಮಾಡೋದ್ರಿಂದ ದೇವ್ರ ಮನೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ಮಲ್ಲಿಗೆ ಹೂವನ್ನು ಕೂಡ ಜೋಡಿಸ್ಕೊಂಡು ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ. ಗುಲಾಬಿ ಹೂವಲ್ಲಿ ಡೆಕೋರೇಷನ್ ಮಾಡ್ಬೋದು, ಮತ್ತು ಸುಗಂಧರಾಜ್ ಹೂವನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ರಬ್ಬರ್ ಒಳಗಡೆ ಹಾಕಿದರೆ ಟೈಟ್ ಆಗುತ್ತೆ, ಹೂವು ಕೂಡ ಬಿದ್ದೋಗೋದಿಲ್ಲ. ಎಷ್ಟು ಆರಾಮಾಗಿ ಎಷ್ಟು ನೀಟಾಗಿ ಹೂವು ಇದೆ ನೋಡಿ. ಅದ್ರ ಮಧ್ಯದಲ್ಲಿ ಒಂದು ಗ್ರೀನ್ ಆಗಿರುವ ಎಲೆ ಹಾಕಿದ್ರಂತೂ ಇವಾಗ ನೋಡಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಬೇಕಿದ್ರೆ ಒಂದು ಈ ಕನಕಾಂಬ್ರ ಹೂವು ಆಗಿರ್ಬೋದು, ಹಾಗೆ ಗುಲಾಬಿ ಹೂಗಳಾಗಿರ್ಬೋದು, ಅವನು ಕೂಡ ಮಧ್ಯ ಮಧ್ಯದಲ್ಲಿ ಒಂದೊಂದು ಸೇರಿಸ್ಕೊಳ್ಬೋದು. ಈಗ ಇದನ್ನು ಪಕ್ಕದಲ್ಲಿಟ್ಕೊಂಡು ಲಕ್ಷ್ಮಿಗೆ ಕುಂಕುಮದ ತಿಲಕವನ್ನು ರೆಡಿ ಮಾಡ್ಕೊಳ್ಳೋದಾದರೆ ಒಂದು ಎಲೆ ತಗೊಳ್ಳಿ. ಎಲೆಯನ್ನು ತಕ್ಷಣದಲ್ಲಿ ಮಾಡುವಂಥದ್ದು ಇದೆಲ್ಲ. ಎಲೆ ತಗೊಂಡು ಒಂದು ಪೆನ್ನಿನಲ್ಲಿ ನೋಡಿ ಈ ರೀತಿ ಶೇಪ್ ತಕ್ಕೊಂಬಿಡಿ. ನಾವು ಹೇಗೆ ಈ ರೀತಿ ಮಾಡ್ಕೊಳ್ತಾ ಇದ್ದೀವಿ ಅದೇ ರೀತಿಯಾಗಿ ಪೆನ್ನು ಅಥವಾ ಸ್ಕೆಚ್ ಪೆನ್ನಿಂದ ಈ ರೀತಿಯಾಗಿ ಬರ್ಕೊಂಬಿಡಿ.
ಈಗ ಇದನ್ನು ನಾವು ಹೇಗೆ ಕಟ್ ಮಾಡ್ಕೊಂಡಿದ್ದೀವಿ ಅದೇ ರೀತಿಯಾಗಿ ಕತ್ರೆಯಲ್ಲಿ ಕಟ್ ಮಾಡ್ಕೊಳ್ಳೋಣ. ಇದನ್ನು ಕವರಲ್ಲಿ ಮಾಡ್ಬೋದು, ಹಾಗೆ ಪೇಪರಲ್ಲಿ ಕೂಡ ಕಟ್ ಮಾಡ್ಕೊಳ್ಬೋದು. ಎಲೆಯಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅದೇ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಶೇಪ್ ಬರುತ್ತೆ ಇವಾಗ. ನೋಡಿ, ಇವಾಗ ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ಸುಂದರವಾಗಿರುವ ಒಂದು ಶೇಪ್ ಬಂದಿದೆ ಅಂತ. ಇದನ್ನು ಇವಾಗ ಕಾಯಿ ಮೇಲೆ ಇಟ್ಟು ಆದಷ್ಟು ಕೆಂಪಗಿರುವ ಕುಂಕುಮವನ್ನು ತಗೊಳ್ಬೇಕು. ಮೆರೂನ್ ಕುಂಕುಮದಕ್ಕಿಂತ ಕೆಂಪಾಗಿರುವ ಕುಂಕುಮವನ್ನು ತಗೊಂಡ್ರೆ ಈ ಒಂದು ತಿಲಕ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯದಲ್ಲಿ ಯಾವ ಶೇಪ್ ಇದೆಯೋ ಆ ಶೇಪಿಗೆ ನೀವು ಈ ಕುಂಕುಮವನ್ನು ತುಂಬ್ಕೊಂಬಿಡಿ. ನೋಡ್ತಾ ಇರ್ಬೋದು, ಕೆಳಗಡೆ ಸ್ವಲ್ಪ ಮೇಲೆ ಸ್ವಲ್ಪ ಕುಂಕುಮವನ್ನು ಈ ರೀತಿ ಒಂದು ಕೈಯಲ್ಲಿ ಟೈಟಾಗಿ ಹಿಡ್ಕೊಂಬಿಡಿ, ಬಿಡಬೇಡಿ ಕೈಯನ್ನು. ಎಲೆಯನ್ನು ಬಿಟ್ಟರೆ ಆ ಶೇಪ್ ಹೊರಟೋಗುತ್ತೆ. ಈ ರೀತಿ ಕೈ ಪ್ರೆಸ್ ಮಾಡಿಕೊಂಡು ಎಲೆಯನ್ನು ತೆಗೆದ್ಬಿಡಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಶೇಪ್ ಆಗಿದೆ. ಇದು ಇವಾಗ ಉದ್ದ ಬಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಈ ರೀತಿ ಕುಂಕುಮದಿಂದನೇ ಈ ರೀತಿ ಮಾಡ್ಕೊಳ್ಬೋದು ನೀವು. ಈಗ ಕಾಯಿಗೆ ಹಚ್ಚುವಂತಹ ಕುಂಕುಮದ ಬಟ್ಟು ಕೂಡ ರೆಡಿ ಆಯಿತು. ಈಗ ಲಕ್ಷ್ಮೀ ಕಾಯೇನೋ ರೆಡಿ ಆಯಿತು. ಇವಾಗ ಕಳಶದ ಒಳಗಡೆ ಏನೆಲ್ಲ ವಸ್ತುಗಳನ್ನು ಹಾಕ್ಬೋದು ಅಂತ ನೋಡೋಣ. ಮೊದಲೇದಾಗಿ ಅಕ್ಷತೆ ಹಾಕ್ತಾ ಇದ್ದೀನಿ. ಈಗ ಒಂದು ಇಡೀ ಅಡಿಕೆಯನ್ನು ಹಾಕ್ತಾ ಇದ್ದೀನಿ. ಅರಿಶಿನದ ಕೊಂಬನ್ನು ಹಾಕೊಂಬಿಡಿ. ನಂತರ 1 ರೂಪಾಯಿ ಕಾಯಿನು, ಲಕ್ಷ್ಮೀ ಕಾಯಿನ್ ಬೆಳ್ಳಿದು ಅಥವಾ ಬಂಗಾರದ್ದು ಇದ್ದರೆ ಅದನ್ನು ಕೂಡ ಹಾಕ್ಬೋದು. 5 ಕಮಲದ ಬೀಜವನ್ನು ಹಾಕ್ತಾ ಇದ್ದೀನಿ. ಒಂದು ಕವಡೆಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮವನ್ನು ಹಾಕಿ ನಂತರ ಪಚ್ಚಕರ್ಪೂರ ಅಥವಾ ನಾರ್ಮಲ್ ಕರ್ಪೂರ, ಪಚ್ಚಕರ್ಪೂರ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಕೆಂಪು ಹೂವು ಒಳ್ಳೆಯದು. ಕೆಂಪು ಹೂವು ಸ್ವಲ್ಪ ಮಲ್ಲಿಗೆ ಮತ್ತು ಗುಲಾಬಿ ಹೂವನ್ನು ಹಾಕ್ತಾಯಿದ್ದೀನಿ. ಮತ್ತು ನಾವು ಜಾವದ ಪುಡಿಯನ್ನು ಸ್ವಲ್ಪ ಯೂಸ್ ಮಾಡ್ಕೊಳ್ಳೋಣ. ಈ ಜಾವದ ಪುಡಿ ಪೂಜೆಗೆ ಸಂಬಂಧಪಟ್ಟದ್ದು, ದೀಪಕ್ಕೂ ಕೂಡ ಹಾಕಿದರೆ ತುಂಬ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಜಾವದ ಪುಡಿಯನ್ನು ಹಾಕಿದ್ದೀನಿ. ಇದರ ಜೊತೆಗೆ ಬಾದಾಮ್, ಗೋಡಂಬಿ, ದ್ರಾಕ್ಷಿನೂ ಕೂಡ ನೀವು 5-5 ಪೀಸಾಗಿ ನೀವು ಹಾಕ್ಬೋದು. ಇಷ್ಟೆಲ್ಲ ಪದಾರ್ಥಗಳನ್ನು ಹಾಕಿ ನಂತರ ಕಾಯನ್ನು ಇಟ್ಟು ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ತುಂಬ ಶ್ರೇಷ್ಠ. ಯಾರೆಲ್ಲ ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಂತ ಇದ್ದೀರಾ, ಇವತ್ತಿನ ವಿಡಿಯೋ ಮಿಸ್ ಮಾಡದೆ ನೋಡಿ. ನೀವು ಇಲ್ಲಿ ಈ ಲಕ್ಷ್ಮೀ ಕಾಯಿನ ರೆಡಿ ಮಾಡಿ ಇಟ್ಟಿದ್ದೀರಲ್ಲ, ಅದಕ್ಕೆ ಈ ಒಂದು ಗುಲಾಬಿ ಹೂವುಗಳನ್ನು ಈ ರೀತಿ ಸಿಗ್ಗಿಸ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನಿಮ್ಮ ಹತ್ರ ದಾಸವಾಳದ ಹೂವಿದ್ದರೆ ಆ ದಾಸವಾಳದ ಹೂವಾಗಿರ್ಬೋದು, ಸೇವಂತಿಗೆ ಹೂವು ಆಗಿರ್ಬೋದು, ಡೇರೆ ಹೂವು ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ನೀವು ಇದಕ್ಕೆ ಅಲಂಕಾರವಾಗಿ ಬಳಸ್ಕೊಳ್ಬೋದು. ಇವಾಗ ನೋಡಿದ್ರ ಎಷ್ಟು ಸುಂದರವಾಗಿ ನಮ್ಮ ಲಕ್ಷ್ಮಿಗೆ ಇಡುವಂತಹ ಕಾಯಿ ತಯಾರಾಯಿತು.
ಸಿಂಪಲ್ಲಾಗಿ ಮಾಡೋರಿಗೆ ಇವತ್ತಿನ ವಿಡಿಯೋ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈಗ ನಾವು ತಾಮ್ರದ ಚಂಬು, ಅದರೊಳಗಡೆ ಹಾಕುವಂಥ ಪದಾರ್ಥಗಳು ರೆಡಿಯಾಗಿದೆ. 3 ವೀಳ್ಯದೆಲೆಯನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ವಿಡಿಯೋ ಮಾಡಿ ತೋರಿಸ್ತಾ ಇರೋದ್ರಿಂದ ಕೆಳಗಡೆ ಅಕ್ಕಿ ಹಾಕಿಲ್ಲ. ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ಅಕ್ಕಿನ 3 ಬೊಕ್ಸೆಯಲ್ಲಿ ಅಕ್ಕಿನ ಇಟ್ಟು ನಂತರ ನೀವು ಕಳಶನ ಇಟ್ಕೊಳ್ಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಕಳಶವನ್ನು ಹೇಗೆ ಸ್ಥಾಪನೆ ಮಾಡಬೇಕು, ಕಳಶದ ಒಳಗಡೆ ಏನೆಲ್ಲ ಪದಾರ್ಥಗಳನ್ನು ಹಾಕಬೇಕು ಎಂದು ತುಂಬ ಡೀಟೇಲ್ ಆಗಿ ನಮಗೆ ಗೊತ್ತಿರುವ ಪೂಜಾ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀವಿ. ಇವತ್ತಿನ ಎಲ್ಲ ಟಿಪ್ಸ್ಗಳು ಹಾಗೆ ನಿನ್ನೆ ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಈ ವಿಡಿಯೋನ ಖಂಡಿತ ನೀವು ಮಿಸ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.